ನಮ್ಮ ದಲಿತ ಸಂಘರ್ಷ ಸಮಿತಿ ಇವತ್ತು ಒಂದು ಏನು ದಲಿತ ವಿರೋಧಿ ಶಶಿಕಲಾ ಅಂಬರೀಶ್ ಅವರ ಸದಸ್ಯರಂತ, ಗ್ರಾಮ ಪಂಚಾಯತ್ ಸದಸ್ಯರಂತ ಶಶಿಕಲಾ ಅಂಬರೀಶ್ ಅವರ ವಿರುದ್ಧ ಒಂದು ಹೋರಾಟವನ್ನು ರೂಪಿಸಿದ್ದೀವಿ. ಅಂದ್ರೆ ನಾವು ಯಾವತ್ತೂ ಕೂಡ ನಾವು ಅಂಬೇಡ್ಕರ್ ಅವರ ಹಾದಿಯಲ್ಲಿ, ಅಂಬೇಡ್ಕರ್ ಅವರ ವಿಚಾರದ ದಾರಿಯಲ್ಲಿ ನಡೆಯುತ್ತಿರುವಂತವ್ರನ್ನ ದಲಿತ ಸಂಘರ್ಷ ಸಮಿತಿ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮಹಿಳೆಯರಿಗೆ ಪ್ರತ್ಯೇಕವಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟು ಅವ್ರನ್ನ ಮುಖ್ಯವಾಹಿನಿಗೆ ತರುವಂತ ನಿಟ್ಟಿನಲ್ಲಿ ಸಂವಿಧಾನ ಕೆಲಸ ಮಾಡ್ತಾ ಇದೆ. ಇವತ್ತು ಅದೇ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಪಡೆದಿರುವಂತಹ ಶಶಿಕಲಾ ಅವರು ಇವತ್ತು ಅದೇ ಸಂವಿಧಾನ ಕೊಟ್ಟಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಜಯಂತಿ ಆಗ್ಬೋದು, ಭೀಮೋತ್ಸವ ಆಗ್ಬೋದು, ಇದಕ್ಕೆ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುತ್ತಿದ್ದು, ಮತ್ತೆ ನಿಮ್ಮನ್ನ ಇಲ್ಲಿ ಕಳಿಸಿರೋದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ ಅಥವಾ ಒಂದು ಸಜೆಷನ್ ಅಂತ ತಿಳ್ಕೊಳ್ಳಿ. ನಿಮ್ಗೆ ಕಳಿಸಿರೋದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎಲ್ಲರೂ ಆಯ್ಕೆ ಮಾಡಿ ಕಳಿಸಿರೋದು ನಿಮ್ಮನ್ನ ಇಲ್ಲಿಗೆ. ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಬಡವರಿಗೆ ಮತ್ತು ಎಲ್ಲ ವರ್ಗದ ಜನಾಂಗ ಜೊತೆ ಬೆರೆತು ಎಲ್ಲರಿಗೂ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಿಮ್ಮನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಇಲ್ಲಿ ಗ್ರಾಮ ಪಂಚಾಯತಿಗೆ ಚುನಾಯಿತರಾಗಿ ಕಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಎಲ್ಲರ ಮಧ್ಯದಲ್ಲಿ ಸಾಮರಸ್ಯವಾಗಿ ತಮ್ಮ ಒಡಂಬಡಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗಿ ಗ್ರಾಮ ಪಂಚಾಯತಿಗೆ ಒಳ್ಳೆಯ ಹೆಸರು ತರಬೇಕಾಗಿರುವ ನೀವು ಇವತ್ತು ಈ ರೀತಿಯಾಗಿ ನಿಮ್ಮ ಒಂದು ಮನೆಯ, ಗ್ರಾಮ ಪಂಚಾಯತಿ ಅಂದ್ರೆ ನಿಮ್ಮ ಮನೆ ಇದ್ದಂಗೆ, ನಿಮ್ಮ ಮನೆಯ ಎಲ್ಲ ಗುಟ್ಟನ್ನು ಎತ್ಕೊಂಡೋಗಿ ರಾಜ್ಯ ಮಟ್ಟದಲ್ಲಿ ಪ್ರಚಾರ ಮಾಡಿ ಮತ್ತೆ ದಲಿತ ವಿರೋಧಿಯಾಗಿ ಯಾಕೆ ಪಟ್ಟ ಕಟ್ಕೊಂತ ಇದ್ದೀರಾ, ದಯವಿಟ್ಟು ನೀವು ಚೇಂಜ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಒಂದ್ ವೇಳೆ ನೀವೇನಾದ್ರೂ ಹೆಚ್ಚು ಕಮ್ಮಿ ಈ ತರ ಚೇಂಜ್ ಆಗಿಲ್ಲ, ಬದಲಾವಣೆ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಮುಂದಿನ ಹೋರಾಟವನ್ನು ನಾವು ರಾಜ್ಯ ಮಟ್ಟದಲ್ಲಿ ರೂಪಿಸಬೇಕಾಗುತ್ತೆ. ಮತ್ತೆ ಈಗಾಗಲೇ ನಾವು ಮಾಡಿರುವಂತಹ ಒಂದು ಇದು ಪತ್ರವನ್ನು, ಕರಪತ್ರದಲ್ಲಿ ಬೇಡಿಕೆ ಇಟ್ಟಿದ್ದೀವಿ. ಆ ಬೇಡಿಕೆಗಳನ್ನು ನಮ್ಮ ಮಾನ್ಯ ಯುವ ಸಾಹೇಬರಿಗೆ ಸಲ್ಲಿಸ್ತಾ ಇದ್ದೀವಿ. ರವರಿಗೆ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯತಿ ಕಾರ್ಯಾಲಯ, ಶಿಡ್ಲಘಟ್ಟ ತಾಲೂಕು, ಶಿಡ್ಲಘಟ್ಟ. ಮಾನ್ಯರೇ, ವಿಷಯ: ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಶಶಿಕಲಾ ಅಂಬರೀಶ್ ಅವರ ಸದಸ್ಯತ್ವ ರದ್ದುಪಡಿಸಲು ಒತ್ತಾಯಿಸಿ ಪ್ರತಿಭಟನೆ. ಬಂಧುಗಳೇ, ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ಭಾರತ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 7 ದಶಕಗಳೇ ಕಳೆದು ಅನೇಕ ರಾಜಕೀಯ ಪಕ್ಷಗಳು ಅಧಿಕಾರ ಚಲಾಯಿಸಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಮತ್ತು ರಾಷ್ಟ್ರದ ಸುಭದ್ರತೆಗಾಗಿ ಹಲವಾರು ಕಾನೂನು ಮತ್ತು ಯೋಜನೆಗಳನ್ನು ರೂಪಿಸಿವೆ. ಇವೆಲ್ಲವೂ ಸಹ ನಡೆಯುತ್ತಿರುವುದು ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ರಚಿಸಿಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಎಂಬುದನ್ನು ನಾವು ಅರಿಯಬೇಕಾಗಿದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಚುನಾಯಿತರಾದ ಕೆಲವು ಸದಸ್ಯರು ದಲಿತರ ಕೊರತೆಗಳನ್ನು ಆಲಿಸದೆ ದಲಿತರ ವಿರುದ್ಧ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಶಯಗಳಿಗೆ ಕಳಂಕವನ್ನು ಉಂಟು ಮಾಡುತ್ತಾರೆ. ಆದ್ದರಿಂದ ದಿನಾಂಕ 19/9/2024 ಗುರುವಾರ ಬೆಳಗ್ಗೆ 11 ಗಂಟೆಗೆ ಶಿಡ್ಲಘಟ್ಟ ತಾಲೂಕು ಜಗನ್ಕೋಟೆ ಹೋಬಳಿ ಜೆ ವೆಂಕಟಾಪುರ ಗ್ರಾಮ ಪಂಚಾಯತಿ ಮುಂದೆ ಒಂದು ದಿನ ಧರಣಿ ಹಮ್ಮಿಕೊಂಡಿರುತ್ತೇವೆ. ಬೇಡಿಕೆಗಳು: ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಬಗ್ಗೆ ಪಂಚಾಯತಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ದರೂ ಸಹ ಸಭೆಗೆ ಹಾಜರಾಗದೆ ಮತ್ತು ಕಾರ್ಯಕ್ರಮಕ್ಕೆ ಇದೇ ಪಂಚಾಯತಿ ವ್ಯಾಪ್ತಿಗೆ ಬರುವ ಬೈರಸಂದ್ರ ಗ್ರಾಮದ ಸದಸ್ಯರಾದ ಶ್ರೀಮತಿ ಶಶಿಕಲಾ ಅಂಬರೀಶ್ ಅವರು ಈ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಸಭೆಯಲ್ಲಿ ಬರದೆ ಈ ಒಂದು ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಜಾಥಾ ಕಾರ್ಯಕ್ರಮಕ್ಕೆ ಇಷ್ಟು ಹಣ ಯಾಕೆ ಖರ್ಚು ಮಾಡಿದ್ದೀರಿ ಹಾಗೂ ಈ ಕಾರ್ಯಕ್ರಮ ಏಕೆ ಮಾಡಿದ್ದೀರಿ ಎಂದು ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಅಂಬೇಡ್ಕರ್ ಅವರಿಗೆ ಅಪಮಾನವನ್ನು ಮಾಡಿರುತ್ತಾರೆ. ಎರಡನೇದು, ಬೈರಸಂದ್ರ ಗ್ರಾಮದಲ್ಲಿ ಸರ್ಕಾರಿ ಜಾಗ ಶಶಿಕಲಾ ಅಂಬರೀಶ್ ಅವರನ್ನು ಸದಸ್ಯತ್ವದಿಂದ ಈ ಕೂಡಲೇ ರದ್ದುಪಡಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಏನು ಮಹಿಳೆಯರಿಗೆ ಮತ್ತು ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಏನು ನಮಗೆ ಅನಾದಿ ಕಾಲದಿಂದಲೂ ದೌರ್ಜನ್ಯ ಆಗಿದೆ, ಅದನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಅಂತಾನೆ ಇರೋದು. ಅದ್ರ ಬಗ್ಗೆ ಏನಾದರೂ ವಿರುದ್ಧವಾಗಿ ಏನಾದರೂ ಚಟುವಟಿಕೆಗಳು ನಡೆಯೋದು, ಮಾತಾಡೋದು, ಅದರಲ್ಲಿ ಕಾನೂನು ಏನಿದೆ ಅದ್ರ ಬಗ್ಗೆ ವ್ಯತಿರಿಕ್ತವಾಗಿ ನಡ್ಕೊಳ್ಳೋದು, ಆ ರೀತಿ ಏನೇ ಆಗಿದ್ರು ಅದು ತಪ್ಪು ಕೂಡ. ಯಾರೇ ಮಾಡಿರಲಿ ಅದು ತಪ್ಪು ತಪ್ಪೇ. ಅಧಿಕಾರಿಗಳೇ ಇರ್ಬೋದು, ಸದಸ್ಯರು ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ಯಾರು ಮಾಡಿದ್ರು ಅದು ತಪ್ಪು. ಸಂವಿಧಾನವನ್ನ ನಾವೇನು ಅದನ್ನ ತಲೆ ಮೇಲೆ ಎತ್ತಿ ಇಟ್ಕೊಂಡು ಓಡಾಡಬೇಕು, ಸಂವಿಧಾನವನ್ನ ಗೌರವಿಸಬೇಕು. ಸಂವಿಧಾನದಲ್ಲಿರುವಂತಹ ಪ್ರತಿಯೊಂದು ಪದ ಅಕ್ಷರಗಳಿಗೆ ಅದರದ್ದೇ ಆದ ಅರ್ಥ ಮತ್ತೆ ಮಹತ್ವ ಇದೆ. ಅದನ್ನ ಕಾಪಾಡ್ಕೊಂಡು ಹೋಗೋದು ನಮ್ಮ ಅಧಿಕಾರಿಗಳ ಜವಾಬ್ದಾರಿ. ಏನ್ ತಾವು ಮನವಿ ಕೊಟ್ಟಿದ್ದೀರಾ ಅದನ್ನ ನಾವು ಏನು ಸ್ವೀಕರಿಸಿ ಅದನ್ನ ಏನು ಕೂಲಂಕುಷವಾಗಿ ಪರಿಶೀಲಿಸಿ ಮುಂದಿನ ಕ್ರಮ ಅದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮ ಏನು ವಹಿಸಬೇಕು ಅದು ನನ್ನ ಕಡೆಯಿಂದ ನಾನು ಮಾಡ್ತೀನಿ.